ಕೈಕೊಟ್ಲು ಅಂತ ನೋವಿನಲ್ಲಿ ಕಂಠ ಪೂರ್ತಿ ಕುಡಿದ ಪ್ರಿಯಕರನೋರ್ವ ತನಗೆ ತಾನೇ ಹೊಡೆದುಕೊಂಡು ಗಂಭೀರ ಗಾಯ ಮಾಡಿಕೊಂಡು ಸಾವು ಬದುಕಿನ ನಡುವೆ ಆಸ್ಪತ್ರೆಗೆ ದಾಖಲಾಗಿರೋ ಅನುಮಾನಾಸ್ಪದ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಕ್ರಾಸ್ ಬಳಿಯ ಡೇರಿ ಸಮೀಪ ರಸ್ತೆ ಬದಿಯ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಲಾಗಿದ್ದ ಎಲ್ಲೋ ಬೋರ್ಡ್ನ ಕ್ಯಾಬ್ನಲ್ಲಿ ರಕ್ತಸಿಕ್ತವಾಗಿ ಚಾಲಕನೋರ್ವ ಈತನ ಹೆಸರು ಬೈರಾರೆಡ್ಡಿ ಎಂಬುದಾಗಿ ತಿಳಿದು ಬಂದಿದ್ದು, ಚೇಳೂರು ತಾಲೂಕಿನ ಪೆದ್ದರಾಜಪಲ್ಲಿ ನಿವಾಸಿಯಾಗಿದ್ದಾನೆ. ಅಸಲಿಗೆ ಕಾರು ಚಾಲಕ ಹಾಗೂ ಮಾಲೀಕನಾಗಿರುವ ಈ ಬೈರಾರೆಡ್ಡಿ ಸಂಬಂಧಿಕರ ಯುವತಿಯೊಬ್ಬಳನ್ನು ಕಳೆದ 8 ತಿಂಗಳಿಂದ ಪ್ರೀತಿ ಮಾಡುತ್ತಿದ್ದ ಎನ್ನಲಾಗಿದೆ. ಈ ವಿಚಾರ ಯುವತಿ ಮನೆಯಲ್ಲಿ ಗೊತ್ತಾಗಿ ಯುವತಿ ಕಡೆಯವರು ಕರೆ ಮಾಡಿ ಹಿಗ್ಗಾಮುಗ್ಗಾ ಬೈದಿದ್ರಂತೆ. ಇದರಿಂದ ತನಗೆ ಯುವತಿ ಮನೆಯವರಿಂದ ಅಪಾಯ ಇದೆ ಅಂತ ಸ್ವತಃ ಬೈರಾರೆಡ್ಡಿ ಚೇಳೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಈ ಸಂಬಂಧ ನಿನ್ನೆಯಷ್ಟೇ ಬೈರಾರೆಡ್ಡಿ ಹಾಗೂ ಯುವತಿ ಸೇರಿದಂತೆ ಯುವತಿ ಪೋಷಕರನ್ನು ಕರೆಸಿ ಚೇಳೂರು ಪೊಲೀಸರು ರಾಜಿ ಪಂಚಾಯಿತಿ ಮಾಡಿ ಕಳಿಸಿದ್ದಾರೆ. ಯುವತಿ ತನಗೆ ಪ್ರಿಯಕರನ ಸಹವಾಸ ಬೇಡವೇ ಬೇಡ, ನನಗೆ ಅಪ್ಪ ಅಮ್ಮನೇ ಬೇಕು ಅಂತ ತಂದೆ ತಾಯಿ ಪರ ವಕಾಲತ್ತು ವಹಿಸಿ ಪ್ರಿಯಕರ ಬೈರಾರೆಡ್ಡಿಗೆ ಕೈಕೊಟ್ಟಿದ್ದಾಳಂತೆ. ಇದರಿಂದ ಅದೇ ನೋವಿನಲ್ಲೇ ಕಳೆದ ರಾತ್ರಿ 9 ಗಂಟೆಯಲ್ಲಿ ಚೇಳೂರು ಪೊಲೀಸ್ ಠಾಣೆಯಿಂದ ಬಂದಿರೋ ಬೈರಾರೆಡ್ಡಿ ಇಡೀ ರಾತ್ರಿ ಮನೆಯವರ ಕರೆ ರಿಸೀವ್ ಮಾಡಿಲ್ಲ. ಆದರೆ ಇಂದು ಮಧ್ಯಾಹ್ನ ಮನೆಯವರು ಕರೆ ಮಾಡಿದಾಗ ತನಗೆ ಯಾರೋ ಹೊಡೆದು ಹಾಕಿದ್ದಾರೆ, ನಾನೆಲ್ಲಿದ್ದೀನೋ ನನಗೆ ಗೊತ್ತಿಲ್ಲ ಅಂತ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದಾನೆ. ಇದರಿಂದ ಕೂಡಲೇ ಎಚ್ಚೆತ್ತಿರೋ ಮನೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಹುಡುಕಾಟ ನಡೆಸಿದ ಪೊಲೀಸರಿಗೆ ಕಾರಿನಲ್ಲಿ ತೀವ್ರ ರಕ್ತಸಿಕ್ತ ಸ್ಥಿತಿಯಲ್ಲಿ ಗಾಜುಗಳು ಒಡೆದು ಹೋಗಿವೆ. ಬೈರಾರೆಡ್ಡಿ ಮೂಗಿನ ಮೇಲೆ ಚೂಪಾದ ಗಾಯವಾಗಿ ತೀವ್ರತರವಾದ ರಕ್ತಸ್ರಾವವಾಗಿದೆ. ಹೀಗಾಗಿ ಕೂಡಲೇ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿದ್ದು, ಆಸ್ಪತ್ರೆಯಲ್ಲಿ ಗಾಯಾಳು ಬೈರಾರೆಡ್ಡಿ ರಂಪಾಟ ಮಾಡಿದ್ದಾನೆ. ನಂದಿಗಿರಿಧಾಮ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಘಟನೆ ಬಗ್ಗೆ ವಿಚಾರಣೆ ನಡೆಸಿದ್ದಾರೆ. Towdanahalli Ramesh, CTV news, Chikkaballapur.